ಹಿರಿಮೆಯ ಮಗನಾಗು ಕನ್ನಡ ಸಿರಿಯಾಗು ಹಿಂದೂಸ್ತಾನವು ಎಂದು ಮರೆಯ ಭಾರತ ರತ್ನವು ನೀನಾಗು ಹಿಂದೂಸ್ತಾನವು ಎಂದು ಮರೆಯ ಭಾರತ ರತ್ನವು ನೀ ಭಾರತ ದೇಶದ Višva premava mezunja nagu Bara baluja bavijava pegua vidnja nagu pegu vidnja ni ni nagu hin dostan na marea da barata ವೀರಶಿರೋ ಮಾರಕ ಶಕ್ತಿಯ ದೂರ ಗೈಯುವ ವೀರಶಿರೋ ಮಣಿನಿ ನಾಗು ಬ್ರಹ್ಮಾಂಡವನೆ ಬೆಳಗುವ ಶಕ್ತಿಯ ಕಾಣುವ ಯೋಗಿಯು ನಾಗು ನೀವು ಎಂದು ಮರೆಯ ಕನ್ನಡ ಹಿರಿಮೆಯ ಮಗನಾಗು ಕನ್ನಡ ನುಡಿ